ಅಮ್ಮ ನಮಸ್ಕಾರ, ಯಾವ ಊರು ತಮ್ಮದು?
ಹಾಂ, ಬೆಂಗಳೂರು.
ಬೆಂಗಳೂರಲ್ಲ? ಸ್ವಲ್ಪ ಜೋರಾಗಿ ಮಾತಾಡ್ರಿ. ಈಗ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ವರ್ಷ ಆಯ್ತು ತಾವು ಬಂದೋಗಿ?
ಬೆಂಗಳೂರು. 5 ವರ್ಷ.
ಏನು ತೊಂದರೆ ಬಂದಿದ್ರಿ?
ಮೊಣ್ಕಾಲು ನೋವು ಅಂತೇಳಿ.
ಮೊಣಕಾಲು ನೋವು ಅಂದರೆ ಏನೇನು ಆಗ್ತಾ ಇತ್ತು? ಕಟ್ ಕಟ್ ಅಂತ ಸೌಂಡ್ ಬರ್ತಿತ್ತು.
ಕಟ್ ಕಟ್ ಸೌಂಡ್ ಬರ್ತಾಯಿತ್ತು ಲೆಫ್ಟ್ಗೆ.
ಹಾಂ, ಅಲ್ಲಿ ಏನು ನಿಮ್ಮೂರಲ್ಲಿ ತೋರಿಸಿದ್ರಾ?
ಅಲ್ಲಿ ತೋರಿಸಿದೆ.
ಅಲ್ಲಿ ಏನು ಸೌದಿದೆ ಅಂತ ಹೇಳಿದ್ರಾ?
ಇಲ್ಲ.
ಸೌದಿದೆ.
ಹಾಂ, ಸೌದಿದೆ ಅಂತ ಹೇಳಿದ್ರಲ್ಲಮ್ಮ.
ಸೌದಿದೆ ಅಂತ ಹೇಳಿದ್ರು.
ಹಾಂ.
ಮತ್ತೆ ಅವ್ರು ಕೆಳಗಡೆ ಮಲಗಿದ್ದು ಎದ್ದೇಳುವಾಗ ಫುಲ್ ಹಿಡ್ಕೊಂಬಿಟ್ಟು ಒಂಥರ ತುಂಬ ನಡೀತಾ ನಡೀತಾ ಕ್ಲೀನಾಗಿ ಸೌಂಡ್ ನಮ್ಗೆ ಕೇಳ್ತಾ ಇತ್ತು.
ಹಾಂ.
ಅವ್ರಿಗೆ ಮಾತ್ರ ಅಲ್ಲ, ನಮಗೂ ಕೇಳಿಸ್ತಾ ಇತ್ತು, ಕಟ್ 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 ಅಂತ.
ಹಾಂ, ನಡೆಯೋದು ಕಟ್ ಕಟ್ ಅಂತಂದು. ಹಾಂ.
ಆಮೇಲೆ ಹೀಗೆ ನಾವು ಯೂಟ್ಯೂಬಲ್ಲಿ ಒಂದ್ಸಲ ನಿಮ್ಮ ಇದೆಲ್ಲ ನೋಡಿಬಿಟ್ಟು ಅಮ್ಮನ್ನ ಕರ್ಕೊಂಡು ಬಂದ್ವಿ.
ಹಾಂ, 5 ವರ್ಷದ ಹಿಂದೆ.
ಹಾಂ, ಹೌದು, 5 ವರ್ಷದ ಹಿಂದೆ.
5 ವರ್ಷ.
ಆವಾಗ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ನಲ್ಲ, ಈಗ ಹೇಗಿದ್ದೀರಮ್ಮ?
ಹಾಂ, ನೀವೇ ಕೊಟ್ಟಿದ್ದು.
ಈಗ ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ನೋವಿದೆ, ಎರಡೂ ಮಂಡಿ ನೋವು.
ಹ್ಞೂ. ಕಟ್ ಕಟ್ ಅನ್ನೋದು ಅದೆಲ್ಲ ಹೋಯ್ತಲ್ಲ?
ಕಟ್ ಕಟ್ ಇಲ್ಲ.
ಅದಿಲ್ಲ.
ಅವತ್ತಿಂದ ಇವತ್ತಿನವರೆಗೂ ಮತ್ತೆ ಬಂದೇ ಇಲ್ಲ ನೀವು, ಒಳ್ಳೆ ಕ್ಲಿಯರ್.
ಇಲ್ಲ ಇಲ್ಲ.
ಹಂಗಾಗಿ ಮಗಳಿಗೆ ತೋರ್ಸಕ್ಕೆ ಬಂದ್ರಿ, ಕರೆಕ್ಟ್ ಅಲ್ಲ?
ಹೌದು, ಕರೆಕ್ಟ್, ನಿಜಾನೇ ಹೇಳೋದು.
ನಿಜ ಹೇಳ್ತಿದ್ದೀರಿ? ಡಾಕ್ಟರ್ ಲಂಚ ಕೊಟ್ಟಿ ಥರ ಹೇಳಿಸ್ತಾ ಇದ್ದಾರಾ?
ಹಾಗೇನಿಲ್ಲ.
ಅಲ್ಲ,
ನಮ್ಗೆ ಸದ್ಯ ನೋವು ಕಮ್ಮಿ. ಬೆಂಗಳೂರಲ್ಲಿ ಎಷ್ಟೊಂದು ಹಾಸ್ಪಿಟ್ಲ್ಗಳಿದ್ದಾವೆ, ಎಲ್ಲ ಯಾಕೆ ಇಷ್ಟು ದೂರ ಬರ್ತೀವಿ?
ಅದೆಲ್ಲ ಬಿಟ್ಟು ಇಲ್ಲಿ ಯಾಕೆ ಬರಬೇಕು? ಹಾಂ, ಅಲ್ವಾ?
ಏನೋ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಬಂದಿದ್ದೀವಿ.
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋದಕ್ಕೆ ಮಗಳಿಗೆ ತೋರಿಸ್ಲಿಕ್ಕೆ ಬಂದಿದ್ದೀರಿ, ಕರೆಕ್ಟ್ ಮೇಡಮ್?
ಹೌದು.
ಕರೆಕ್ಟ್.
ಈಗ ನಿಮಗೆ ಕಾರ್ಟಿಲೇಜು ಟೇರ್
ಹಾಂ.
ಇದಾಗಿದೆ ಸರ್.
ಆಗಿತ್ತು
ಹಾಂ, ಹೌದು.
ಆವಾಗ ಬಂದವ್ರು ಇವಾಗ ಬಂದಿದ್ದಾರೆ.
ಮೊಣಕಾಲು
ಹಾಂ, ಲಿಗಮೆಂಟ್ ಟೇರ್ ಆಗಿದೆ ಅಂದರು.
ಹಾಂ, ಸ್ವಲ್ಪ
ಆಪ್ರೇಷನ್ ಮಾಡಿದ್ರು. ಆಪ್ರೇಷನ್ ಮಾಡಾದ್ಮೇಲೆ ನೀವು ವೇಟ್ ಕಡಿಮೆ ಆಗಬೇಕು, ಇಲ್ದಿದ್ರೆ ಅದು ವಾಸಿ ಆಗಲ್ಲ ಅಂತ ಹೇಳ್ಬಿಟ್ರು.
ಹಾಂ
ಅದಕ್ಕೆ ಮುಂಚೆ ಏನು ನನ್ಗೆ ಅದ್ರ ಬಗ್ಗೆ ಹೇಳಿರ್ಲಿಲ್ಲ.
ಹಾಂ.
ಮಾಡಿದ್ಮೇಲೆ ಸರಿ ಹೋಗುತ್ತೆ ಅಂದರು. ಸೂಚರ್ ಒಂದೆರಡು ಸೂಚರ್ ಹಾಕಿದ್ರು. ಅದು ತೆಗೆಸ್ಕೊಂಡ್ಮೇಲೆ ನಾನು ಮತ್ತೆ ಚೆಕಪ್ಗೆ ಅಂತ ಹೋದಾಗ ನನ್ಗೆ ಅದೇ ಥರ ಪೇಯ್ನ್ ಬರ್ತಾ ಇದೆ, ನಂಗೆ ನಡೆಯೋಕ್ಕಾಗ್ತಿಲ್ಲ ಅಂದಾಗ ಅವ್ರು ಹೇಳಿದ್ರು, ನೀವು ಸಣ್ಣ ಆಗಬೇಕು. ಅವ್ರು ಬೇರೆ ಬೇರೆ ಜಾಗಗಳೆಲ್ಲ ಹೇಳಿದ್ರು ನಮಗೆ. ಹಾಂ ಹಾಂ, ಅದೇ ಅಲ್ಲೊಂದು ನೋಡಿ ಅಂತ ಹೇಳಿದ್ರು ನಮಗೆ.
ಟ್ರೀಟ್ಮೆಂಟ್ ಯಾವುದು ಹೆಸರುಗಳು ಯಾವುದು ಹೇಳ್ಬೇಡ್ರಿ, ಒಟ್ಟು ಅಲ್ಲೆಲ್ಲ ಹೋಗ್ಬಿಟ್ಟು ವೆಯ್ಟ್ ಕಮ್ಮಿ ಮಾಡ್ಕೊಳ್ಳಿ. ಹಾಂ
ವೆಯ್ಟ್ ಲಾಸ್ ಆದರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು.
ಹಾಂ,
ನಾನು ಅದು ಯಾವುದು ನಾನು ಮಾಡಿಲ್ಲ. ನಮ್ಮ ಮನೇಲಿ ಇಂಟೇಕ್ ಯಾವುದು ಔಷಧಿ ತೊಗೊಂಡು ಸಣ್ಣ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು.
ಓಕೆ. ಹಾಂ,
ಆದಮೇಲೆ ಯೋಗ ಕ್ಲಾಸ್ಗೆ ಹೋಗಿ ಸ್ವಲ್ಪ ನನ್ನ ಬಾಡಿ ಫ್ಲೆಕ್ಸಿಬಲ್ ಮಾಡಿಕೊಂಡೆ. ಬಟ್ ನನಗೆ ಈ ನಡುವೆ ತುಂಬ ಕಾಲು ಮೊಣಕಾಲು ತುಂಬ
ಅದು ನಡೆಯುವಾಗ ಗೊತ್ತಾಗುತ್ತೆ, ಒಂದು ಸ್ವಲ್ಪ
ಕಾಲು ನೋವಂತೂ ಇದೇ ಇದೆ.
ನಡಿಬೇಕಾದ್ರೆ ತುಂಬ ಒಂಥರ ಕುಂಟ್ಕೊಂಡು ಹೋಗ್ತಾ ಇದ್ದೀನಿ ಅಂತ
ಕ್ರಾಸಾಗಿ ನಡೆಯುವಾಗ.
ಓಕೆ ಓಕೆ ಅಮ್ಮ.
ಹೇಳಿ ಹೇಳಿದ್ರು.
ಆ ಕಡೆ ಕಾಲು ನೋವು ಸ್ಟಾರ್ಟ್ ಆಯಿತು, ಅದು ಬಲಗಡೆದು ಆಪ್ರೇಷನ್ ಆಗಿದೆ.
ಹೌದು.
ಅದು ಅಲ್ಲಿ ನೋವು ಬರುತ್ತೆ ಅಂತ ಈ ಕಡೆ ಬಾರ ಬಿಟ್ಟು ಈ ಕಡೆ ನೋವು ಸ್ಟಾರ್ಟ್ ಆಯಿತು, ಕರೆಕ್ಟ್ ಅಲ್ಲ?
ಹಾಂ, ಹೌದು ಹೌದು, ಹಾಂ, ಹೌದು.
ಸರಿ ಅಮ್ಮ, ನೋಡೋಣ ಅಂತೆ.
Okay sir.
ನಿಮ್ಮ ತಾಯಿಯವರಂತೂ ಹ್ಯಾಪಿ ಅಲ್ಲ? ಓಕೆ, ಆಗಲಿ.
ಆರಾಮಿದ್ದಾರೆ. ಈಗ ಈಗ ಮತ್ತೆ ಅವರಿಗೆ ಒಂದು ಸಣ್ಣ ವೆರಿಕೋಸ್ ವೇನ್ ಥರ ಇದಾಗಿದೆ ಸ್ವಲ್ಪ ಉರಿ.
ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಇದೆ,
ಹಾಂ, ಅದಕ್ಕೋಸ್ಕರ ನಾವು ಅವ್ರನ್ನೂ ತೋರಿಸೋಣ ಅಂತ ಜೊತೆಲಿ ಬಂದೆ.
ಅದಕ್ಕೆ ನಾನು ಬೇರೆ ಟ್ರೀಟ್ಮೆಂಟ್.
ಓಕೆ ಸರ್.
ಮೊಣಕಾಲಿನ ವಿಚಾರವಾಗಿ ಕ್ಲಿಯರ್ ಆಗಿದೆ.
ಹಾಂ, ಅದು ಕ್ಲಿಯರ್ ಆಗಿದೆ sir.
Okay, thank you.
Okay sir.